ಇವತ್ತು ನಮ್ಮ ರೈತರ ಎಂಟು ದಿನ ಆತ್ ಹೋರಾಟ ಮಾಡಕತ್ತಾರ ಬೀದಿಗಿಳಿದು. ಆದ್ರೂ ಇವತ್ತ ಯಾವ M L A M P ಕೂಡ ಕೂಗಿ ಕೇಳಾಕ ಇನ್ನೂ ಬಂದಿಲ್ಲ. ಇವತ್ತೊಬ್ಬ ಸಚಿವ ಸತ್ತ, ಆ ಬದುಕ್ಯಾನ ಬರೇ ಹೆಸರುಗಟ್ಟ ಬದುಕ್ಯಾನ ಅವ ಸಕ್ಕರೆ ಸಚಿವ. ಅವ್ ಸತ್ತ, ಅವ್ನ ತಿಥಿ ಊಟ ಮಾಡಿ ನಾವು ಬಂದ್ ಕೂತೂರಿ. ಆಕ್ಚುಲಿ ಈ ವಿಡಿಯೋ ಏನೈತಿಲ್ಲ, ಆ ಹೋರಾಟ ನಡೆಸ್ ಜಾಗದಾಗ ಮಾಡ್ಬೇಕಾಗಿತ್ತ. ಬಟ್ ಅಲ್ಲಿ ಬರೇ ಜನದ ಆಕ್ರೋಶ ರೋಷಗಳು ಹೆಚ್ಚಾಗಕತ್ತಾವ. ಇವತ್ತು ನಾವು ಪ್ಲಾನ್ ಏನಿತ್ತಂದ್ರ ರೀ, ನಮ್ಮ ರೈತರದೊಂದು ಇಂಟರ್ವ್ಯೂ ಮಾಡೋ ಪ್ಲಾನ್ ಇತ್ರಿ. ಆದ್ರ ಅವ್ರೊಂದು ಪ್ರತಿಕ್ರಿಯೆ, ಒಬ್ಬ ಬುಡ್ಡನ್ ಹಿಂಗ ಮಾತಾಡ್ಸಿ ನೋಡಿದ್ರು, ಯಾಕೋ ಬಾಳ ದೂರ ಹೊಂಟಿರದ ಅವ್ನ ಮಾತ್ ಕೇರ ಅವ ಅಲ್ಲೇ ಊರ್ಲ್ ಹಾಕೊಂಡ್ ಸಾಯಂತ ಪರಿಸ್ಥಿತಿ ಬತ್. ಇದು ಬ್ಯಾಡ ಬ್ಯಾಡ್ರಿ ಅಂತಂದ ವಿಡಿಯೋ ಹಾಕ್ಯಾರ. ಯೂಟ್ಯೂಬ್ದಾಗ ನಮ್ಮ ವಿಡಿಯೋನ ತೆಗೆದು ಹಾಸ್ತಾರ ಅನ್ನುವಂತ ಪದಗಳು ಇದ್ದು ರೀ ಅದ್ರೊಳಗ. ಅದಕ್ಕೆ ಇದು ಬ್ಯಾಡ ಸಾವಾಸ ಅಂತಂದ್ ನಾವು ಬಂದು ರೀ. ಆ ಈ- ಅಲ್ಲೇ ವಿಡಿಯೋ ಮಾಡ್ಬೇಕಾಯ್ತು ಸ್ಪಾಟ್ದಾಗ. ಬಟ್ ಅಲ್ಲಿ ಅಲ್ಲಿ ನಾವು ಮಾತಾಡಿದ್ ನಿಮ್ಗೆ ಏನು ಕೆಲಸ ಆಗಿಲ್ಲ. ಆ ಪತಿ ಒಂದ ವಾತಾವರಣ ಸೃಷ್ಟಿ ಆಗ್ಯದ. ರಾಷ್ಟ್ರ ಹೆದ್ದಾರಿ ನಕ್ಕಿ ಬಂದ್ ಆಗ್ತದ. ಇನ್ಕಾ ಮಠ ಏನತ್ರಿ, ನಮ್ಮ ಕಾಕಾಗಳ, ನಮ್ಮ ದೊಡ್ಡಪ್ಪಗಳ, ನಮ್ಮ ತಂದೆ ಸ್ಥಾನದಾಗ ಇರುವಂತ ರೈತರ ಸಮಾಜದಿಂದ ಹೋರಾಟ ಮಾಡ್ಯಾರ. ಬಟ್ ಇನ್ನ ಹಂಗ ಆಗೋದಿಲ್ಲ. ಎಲ್ಲಿ ಒಂದ್ ಮಾತ್ ಕೇಳ್ತಾರ, ಏನೋ ಮಾಡ್ತಾರ, ಅದನ್ನ ಹೋರಾಟ ನಡ್ದೈತ್ರಿ. ಇನ್ ಮೇಲಿಂದ ಅವ್ರ ಮಕ್ಕಳಂತ ನಾವು ಹೋರಾಟಕ್ಕೆ ಬಂದ್ರ ಹೋರಾಟದ ದಿಕ್ಕ ಬದಲಾವಣೆ ಆಗ್ತದ. ನೇಪಾಳಕ್ಕೆ ಬಂದ ಪರಿಸ್ಥಿತಿ ನಿಮಗೂ ಬರ್ತದ. ಅವ್ರ ಹೆಂಗ ವಿಧಾನಸಭಾಕ್ ನುಗ್ಗಿ ಬಾಳಿಪಟ್ಟಿ ಚಡ್ಡಿ ಮ್ಯಾಗ ಓಡಾಡ್ಸಿ ಬಡದ್ರಲ್ಲ, ಆ ಪರಿಸ್ಥಿತಿ ನಿಮಗೂ ಬರ್ತದ. ಯಾಕಂದ್ರ ಹಿಂದ ಜನ ಹೆಂಗಿತ್ತಂದ್ರ, ಯಾರೋ M L A M P ಬಂದ್ರ ಕೈ ಮುಗಿತರ, ಸರ್ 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 ಅಂತಂದ. ಆದ್ರೆ ಇವತ್ತು ಬಂದು ನೋಡ್ರಿ ನೀವು, ಗುರ್ಲಾಪುರ ಕ್ರಾಸ್ ಒಳಗ ಸಕ್ರಿಯ ಸಚಿವನ ಇದ್ದಾಗನ ಜೀವಂತ ಶವಾಗಿ ಮಟ್ಟಾರ. ಜೋಗುಳ ಹಾಡ್ರಿ. ನಂಗೆ ಇತಿಹಾಸ ಒಳಗ ಅನ್ಸಾಕತ್ತದ, ಸತ್ತ ಶವದಾಗ ಎಲ್ಲಾರು ನೀವು ಸತ್ತಲ್ ಹೋಗಿ ನೀವು ಎಲ್ಲಾರು ಅಳಾತಿರ್ತಾರ, ಅದ ಇಲ್ಲಿ ಖುಷಿಯಿಂದ ನಗಾಕತ್ತಾರ. ಇದೊಂಥರ ಡಿಫ್ರೆಂಟ್. ಆ ಏನಂದ್ರ ಶವ ಯಾತ್ರೆ ಭಾವಪೂರ್ವ ಶ್ರದ್ಧಾಂಜಲಿ ಸೂಚನೆ ಮಾಡ್ರಿ. ಇದ ಬರೀ ಟ್ರೇಲರ್, ಅಭಿ ಪಿಕ್ಚರ್ ಬಾಕಿ. ನಾಳೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಆದ್ಮ್ಯಾಗ ನಿಮಗ್ ಗೊತ್ತಾಗ್ತದ ರೈತನ ಪವರ್ ಎಷ್ಟ್ ಅದ ಅಂತಂದ. ನಾಳೆ ನಮ್ಮ ರೈತ ಸಂಘದವರು ಇರ್ತಾರ, ಕನ್ನಡಿಗರ ಸಂಘದವನು ಇರ್ತದ, ದಲಿತ ಸಂಘ, ಹಿಂದುಳಿದ ವರ್ಗದ ಸಂಘದವರು ಇರ್ತಾರ. ಪ್ರತಿ ಒಬ್ಬೊಬ್ರು ಎಲ್ಲೆಲ್ಲಿ ಸಂಘ ಕಟ್ಕೊಂಡಾರ, ಎಲ್ಲಾರು ನಮ್ಮ ರೈತರ ಪರವಾಗಿ ಹೋರಾಟ ಮಾಡಾಕ ಬರಾಕತ್ತಾರ. ಇದನ್ನ ನೆನ್ಪಿಟ್ಕೋರಿ. ಅದಾದ್ಮ್ಯಾಗ ಅವ್ರ ಮಕ್ಕಳಾದಂತ ನಮ್ಮ ಎಲ್ಲಾ ಪ್ರತಿಯೊಬ್ಬರು ಶಾಲಾ ವಿದ್ಯಾರ್ಥಿಗಳಾಗ್ಲಿ, ವಿದ್ಯಾರ್ಥಿನಿಯರಾಗ್ಲಿ ಎಲ್ಲಾರು ಬರಾಕತ್ತಾರ. ಅದಂತ ಏನ್ ನಡ್ದತ್ತಲ್ಲ, ಇದು ಬರೀ ಟ್ರೇಲರ್. ನಾಳೆ ನಡೀದು ಏನೈತ್ಲ, ಅಭಿ ಫುಲ್ ಪಿಕ್ಚರ್ ಆಕ್ಷನ್ ಪಿಕ್ಚರ್ ಅಂತೀರ ನೀವ್. ಏನದ full action Telugu Hindi movie ಏನ್ ನೋಡ್ತಿರ್ಲ, ಅದನ್ನ ನಾಳೆ ಆ ಒಂದು ರಾಷ್ಟ್ರೀಯ ಹೆದ್ದಾರಿ ಒಳಗ ತೋರ್ಸ್ಕೊಡ್ಬೇಕ್ ಆಗ್ತದ. ಇವತ್ತ ಸಕ್ರಿಯ ಸಚಿವನ ಜೀವಂತ ಮಣ್ ಕೊಟ್ಟಾರ. ಇನ್ನ ಪ್ರತಿ ಇದ ಹಿಂಗ ಮುಂದ್ ವೈರ್ತಂದ್ರ ಪ್ರತಿ ಕ್ಷೇತ್ರದಾಗ ಯಾವ್ಯಾವ ಎಮ್ ಎಲ್ ಎ ಏನೇ ಎಂ ಪಿಗಳು ಅದಿಲ್ಲ, ಅವ್ರನ್ನು ಜೀವಂತವಾಗಿ ಆ ಒಂದ ಇದ್ದಾಗೆಲ್ಲ ಭಾವಪೂರ್ವ ಸಜಾಲಿ ಮಾಡುವಂತ ಕಾರ್ಯಕ್ರಮಗಳು ನಕ್ಕಿ ನಡೀತಾವ. ನಾ ವಿಡಿಯೋ ಹಾಕಿ ಕರೆಕ್ಟ್ ಒಂದು ಇನ್ಸ್ಟಾಗ್ರಾಮ್ ಇದ್ರದ ಒಂದು ರೀಲ್ ಹಾಕಿನ್ರಿ ನಾ, ಇದೇನ್ ನಡ್ದತ್ತಲ್ಲ ಸಕ್ಕರೆ ಸಚಿವರ ಭಾವಪೂರ್ವ ಸಜಾಲಿ ಅಂತಂದ ಕೂಡ ಕೆಳಗ್ ಕಾಮೆಂಟ್ ಮಾಡಿದ್ರ ಏನಂದ್ರ ಪ್ರತಿ ಒಬ್ಬೊಮ್ಮೆ ಎಮ್ ಎಲ್ ಹಿಂಗ ಮಾಡ್ಬೇಕಂತಂದ. ಹಂಗ ಆಗು ಒಳಗಾಗ್ಯ ನಮ್ಮ ರೈತರ ಕೂಗು ನೀವು ಅರ್ಥ ಮಾಡ್ಕೊಂಡ್ರಿ ಪಾಡ ಆಗ್ತದ, ಇಲ್ಲ ಅಂದ್ರ ನಿಮ್ಮ ಪರಿಸ್ಥಿತಿ ಬಾಳ್ ಕೆಡ್ತದ.